ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಇಷ್ಟ ಆಗ್ಬೋದು. ಸಾಮಾನ್ಯ ನಾನು ಒಂದು 15 ಡೇಸ್ ಆದ್ರೂ ಕೆಡ್ದ ಅಂತ ಒಂದೆರಡು ಚಟ್ನಿ ಮಾಡ್ತಾಯಿದ್ದೀನಿ. ಒಂದು vangibath gujju ಮಾಡ್ತಾಯಿದ್ದೀನಿ, ಒಂದು tomato chutney ಮಾಡ್ತಾಯಿದ್ದೀನಿ. ಇದೆಲ್ಲ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ನನ್ನ ಮಕ್ಕಳು ಹಾಸ್ಟೆಲಲ್ಲಿ ಇರ್ತಾರಲ್ಲ, ಏನೇ ಆಗಲಿ ಹಾಸ್ಟೆಲಲ್ಲಿ ಹೊರಗೆ ಔಟ್ಸೈಡ್ ಇರೋರಿಗೆ ಮತ್ತು ಬ್ಯಾಚುಲರ್ಸ್ಗೆಲ್ಲ ಸ್ವಲ್ಪ ಮನೆ ಊಟ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಿರ್ತೈತೆ. ಯಾವಾಗಲೇ ಆಗಲಿ ಹೊರಗಿನ ಫುಡ್ಡು ಅದು ಒಂದಿನಕ್ಕೆ ಎರಡು ದಿನಕ್ಕೆ ಇಷ್ಟ ಆಗ್ಬೋದು, ಡೈಲಿ ತಿನ್ನಬೇಕಂದ್ರೆ ಆಗೋದೇ ಇಲ್ಲ ಪಾಪ. ಅದಕ್ಕೋಸ್ಕರ ಅವರು ಮನೆ ಊಟಕ್ಕೆ ಎದ್ದು ಬಿದ್ದಿರ್ತಾರೆ. ಹಂಗಾಗಿ ಅದಕ್ಕೋಸ್ಕರ ನಾನು ಈ ಥರ ಗೊಜ್ಜು ಮಾಡಿಕೊಟ್ರೆ ಅವರು ಒಂದು 15 ಡೇಸ್ ಇಟ್ಕೊಂಡು ಅನ್ನಕ್ಕೆ ಚಪಾತಿಗೆ ಎಲ್ಲ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಈ ಗೊಜ್ಜು ಚೆನ್ನಾಗಿದೆಯಲ್ಲ ಅಂತ ನಿಮಗೂ ಸ್ವಲ್ಪ ಇದನ್ನು ಈ ವಿಡಿಯೋನ ನಿಮಗೂ ಶೇರ್ ಮಾಡ್ತಾಯಿದ್ದೀನಿ. ನಿಮಗೂ ಇದು ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ. ನಾನು ಮೊದಲು tomato chutney ಮಾಡಲಿಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. tomato chutney ಮಾಡಲಿಕ್ಕೆ ಒಂದು ಬಾಣಲಿ ಇಟ್ಟಿದ್ದೆ, ಅದರಲ್ಲಿ ಸ್ವಲ್ಪ ಆಯಿಲ್ ಜಾಸ್ತಿ, ಒಂದು 4 ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗ್ತಾ ಇರಲಿ. ನಂದು ಇದು ಯಾವುದು ಮಣ್ಣಿನ ಕಡಾಯಿ, ಮಣ್ಣಿನ ಪಾತ್ರೆ ಇಟ್ಟಿರೋದ್ರಿಂದ ಸ್ವಲ್ಪ ಅದು ಹೀಟ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತಾಣುತ್ತೆ. ಅದಕ್ಕೆ ಅಲ್ಲಿವರೆಗೂ ನಾನು ಒಂದು ಅರ್ಧ kg tomato ತಾಣ್ತಾ ಇದ್ದೀನಿ. ಪೂರ್ತಿ ಚೆನ್ನಾಗಿ ಹಣ್ಣಾಗಿರಬೇಕು, ಆ ಥರ ಟೊಮೊಟೊ ತಗೊಂಡ್ರೆ ಜಲ್ದಿ ಅದು ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಮತ್ತು ಗಟ್ಟಿ ಗಟ್ಟಿ ಟೊಮೊಟೊ ತಗೊಂಡ್ರೆ ಚೆನ್ನಾಗಿರೋದಿಲ್ಲ. ಅದಕ್ಕೆ ಪೂರ್ತಿ ಮೆತ್ತಂದಿರೋ ಟೊಮೊಟೊನ ನಾನು ತಗೊಂಡು ಒಂದು 4 ಭಾಗ ಆ ಥರ ಹಚ್ಚಿ ಇಟ್ಕೊಂಡಿದ್ದೀನಿ. ಈಗ ಆಯಿಲ್ ಬಿಸಿ ಆಗಿದೆ ನೋಡಿ, ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ಈ ಥರ ಟೊಮೊಟೊನ ಕಟ್ ಮಾಡಿ ಒಂದರಲ್ಲಿ ಒಂದು 4 ಭಾಗ ಥರ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದೇನು ಪೂರ್ತಿ ನೈಸಾಗೇನು ಕಟ್ ಮಾಡೋ ಹಂಗಿರೋದಿಲ್ಲ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು 2-3 ಸರಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಒಂದು ಸ್ಪೂನ್, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಸೇರಿಸ್ತಾ ಇದ್ದೀನಿ. ಮತ್ತು ಒಂದೊಂದು ನೀವು ನಿಮಗೆ ರುಚಿಗೆ ತಕ್ಕಷ್ಟು ನೀವು ಸೇರಿಸ್ಕೋಬೇಕಾಗುತ್ತೆ. ಮತ್ತು ಒಂದು ಅರ್ಧ ಸ್ಪೂನಷ್ಟು ನಾನು ಅರಶಿನ ಹಾಕ್ತಾಯಿದ್ದೀನಿ. ಇದೇನು ಅರಶಿನ ಇಷ್ಟೊಂದು ತಾಂಡೋಳು ಅಂದ್ಕೊಳ್ತೀರಿ, ಇದು ಮನೆ ಅರಶಿನ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಕಲರ್ ಬರೋದಿಲ್ಲ, ಹಂಗಾಗಿ ಸ್ವಲ್ಪ ಅರಶಿನ ಕ್ವಾಂಟಿಟಿ ಜಾಸ್ತಿ ಹಾಕ್ತಾಯಿದ್ದೀನಿ. ಅದು ಟೈಮ್ ಬೇರೆ, ನನಗೆ ಟೈಮ್ ಆಗಿಬಿಟ್ಟಿದೆ. ಸಾಯಂಕಾಲನೇ ಇವ್ರು ಹೋಗ್ತಾ ಇರೋದ್ರಿಂದ ನಾನು ಬೇಗ ಮಾಡಬೇಕಾಗತ್ತೆ. ಇದು ಸ್ವಲ್ಪ ತಣ್ಣಗಾಗಬೇಕಾಗತ್ತೆ. ನಾನು ಅರ್ಜೆಂಟಲ್ಲಿ ಮಾಡ್ತಾ ಇರ್ಬೇಕಾದ್ರೆ ನನಗಿದು ನೋಡಿ ಅರಶಿನ ಪುಡಿ ಅಷ್ಟು ಅದು ಹೆಂಗೆ ಮಿಸ್ ಆಯಿತೋ ಏನೋ, ಪೂರ್ತಿ ಚೆಲ್ಲೋಗ್ಬಿಡ್ತಿದ್ದು ಸ್ಪೂನಲ್ಲಿರೋದು.
ಇದನ್ನು ಹೀಗೆ ಒಂದು 2 ಮಿನಿಟ್ಸು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಮಿಕ್ಸ್ ಮಾಡಾದಮೇಲೆ ಇದು ಪೂರ್ತಿ ನೀರು ಬಿಟ್ಕೊಳುತ್ತೆ. ಅದಕ್ಕೆ ಇದನ್ನು ಕ್ಲೋಸ್ ಮಾಡಿ ಒಂದು 15 ಮಿನಿಟ್ಸು ಹಾಗೆ ಕುದಿಯಲಿಕ್ಕೆ ಇಡೋಣ. ಸ್ವಲ್ಪ ನೀವು ಅವಾಗವಾಗ ಪ್ಲೇಟ್ ತೆಗೆದು ಮಿಕ್ಸ್ ಮಾಡಿ ಚೆಕ್ ಮಾಡ್ಬೋದು. ಈಗ ನೋಡಿ, ನಂದು ಅರಶಿನ ಪುಡಿ ಎಲ್ಲ ಚೆಲ್ಲಿಬಿಟ್ಟಿದ್ನಲ್ಲ, ಅದಕ್ಕೆ ನಾನು ಹಿಂದೆಗಡೆ ಸ್ಟವ್ಗೆ ಅದನ್ನು ಇಟ್ಟು ಶಿಫ್ಟ್ ಮಾಡಿ ಮುಂದ್ಗಡೆದು ಪೂರ್ತಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಂಗೆ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಂಡ್ರೆ ಚೆನ್ನಾಗಿ, ಇಲ್ಲಾಂದರೆ ಒಂಥರ ಇರಿಟೇಟ್ ಆಗ್ತಾ ಇರುತ್ತೆ ನನಗೆ ಸ್ವಲ್ಪ.
ನನಗೆ ಅಡುಗೆ ಮನೆ ಸ್ವಲ್ಪ ಆವಾಗ ಆವಾಗ ಕ್ಲೀನ್ ಮಾಡ್ಕೊಂಡ್ರೆ ನೀಟು ಇರುತ್ತೆ, ಇಲ್ಲಾಂದರೆ ಎಲ್ಲ ಹಂಗೆ ಬಿಟ್ಕೊಂಡ್ವಿ ಲಾಸ್ಟಿಗೆ ಮಾಡ್ಕೊತಿತ್ತೀವಿ ಅಂತ ಅಂದರೆ ಮತ್ತೆ ಪೂರ್ತಿ ಎಲ್ಲದಕ್ಕೂ ಸ್ಪ್ರೆಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅವಾಗಿಂದೆಲ್ಲ ನೀಟ್ ಮಾಡ್ಕೊಂಡೆ. ಈಗ ನೋಡಿ ಒಂದು 15 ಮಿನಿಟ್ಸ್ ಆದಮೇಲೆ ನಾನು ಈಗ ಚೆಕ್ ಮಾಡ್ತಾಯಿದ್ದೀನಿ. ನೋಡಿ ಪೂರ್ತಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗಿರ್ತವೆ, ಒಂದು ಅರ್ಧಂಬರ್ಧ ಸಾಫ್ಟ್ ಆಗಿರ್ತವೆ. ಈಗ ನಾನು ಅದಕ್ಕೆ ಬೆಳ್ಳುಳ್ಳಿನ ಒಂದು ಬೆಳ್ಳುಳ್ಳಿ ಪೂರ್ತಿನ ಸುಲಿದ್ಬಿಟ್ಟು ಕ್ಲೀನಾಗಿ ಹಾಕ್ತಾಯಿದ್ದೀನಿ. ಇದು ಹಾಗೆ ಅದೇನು ಜಜ್ಜಿ ಹಾಕೋದೇನು ಬೇಕಾಗಿರಲ್ಲ, ಹಾಗೆ ಸುಲಿದು ಹಾಕ್ಬಿಟ್ರೆ ಸಾಕು. ಅದು ಒಂದು ಮತ್ತೆ ಒಂದು 15 ಮಿನಿಟ್ಸ್ ಅದು ಹಾಗೆ ಕುದೀತಾ ಇದ್ದರೆ ಅದು ಪೂರ್ತಿ ಎಲ್ಲ ಫ್ಲೇವರೆಲ್ಲ ಬಿಟ್ಕೊಳತ್ತೆ. ಈಗ ನೋಡಿ ಎಲ್ಲ ಪೂರ್ತಿ ಟೊಮೊಟೊ ಎಲ್ಲ ಸಾಫ್ಟ್ ಆಗಿಬಿಟ್ಟಿದ್ದಾವೆ. ಈಗ ಪೂರ್ತಿ ಮತ್ತೆ ಗಟ್ಟಿ ಆಗಿಬಿಟ್ಟಿದೆ. ಗೊಜ್ಜೆಲ್ಲ ನೀರೆಲ್ಲ ಹೋಗ್ಬಿಟ್ಟು ಪೂರ್ತಿ ಗೊಜ್ಜು ರೆಡಿ ಆಗಿಬಿಟ್ಟಿರುತ್ತೆ. ನೀರು ಪೂರ್ತಿ ನೀರು ಜಾಸ್ತಿ ಬಿಟ್ಕೊಂಡಿರುತ್ತೆ. ನೀರೆಲ್ಲ ಖಾಲಿ ಆಗೋವರೆಗೂ ಸ್ವಲ್ಪ ಹಾಗೆ ಕುದಿಸ್ತಾ ಇರಬೇಕು. ನೀರು ಕಡಿಮೆ ಆದಮೇಲೆ ಮತ್ತು ಟೊಮೊಟೊ ಸಿಪ್ಪೆ ಎಲ್ಲ ಪೂರ್ತಿ ಬಾಯ್ಲಾಗಿ ಅದೆಲ್ಲ ಸಾಫ್ಟ್ ಆದಮೇಲೆ ಅದಕ್ಕೆ ಒಂದು 2 ಸ್ಪೂನು ನಾನು ಇದಕ್ಕೆ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. 2 ಸ್ಪೂನ್ ಖಾರದ ಪುಡಿ ಸೇರಿಸಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಇದು tomato chutney ರೆಡಿ ಆಗಿಬಿಡುತ್ತೆ. ಇದು ಸ್ವಲ್ಪ ರೆಡಿಯಾಗಿದೆ ಅಂತ ನಿಮ್ಗೆ ಯಾಕೆ ಗೊತ್ತಾಗುತ್ತೆ ಅಂತಂದರೆ ಸ್ವಲ್ಪ ಪೂರ್ತಿ ಎಣ್ಣೆ ಎಲ್ಲ ಮೇಲೆ ಬಿಟ್ಕೋಬೇಕು, ಆವಾಗ ಇದು ಪೂರ್ತಿ ರೆಡಿಯಾಗಿದೆ ಅಂತ ಅರ್ಥ. ಈಗ ನೋಡಿ ಎಷ್ಟು ಚೆಂದ ಬಂದಿದೆ, ಒಳ್ಳೆ ಒಂಥರ pickle ಥರನೇ ಬಂದಿದೆ ನೋಡಿ, ಎಷ್ಟು ಚೆಂದಿರುತ್ತೆ, ಭಾಳ ಚೆನ್ನಾಗಿರುತ್ತೆ, ಟೇಸ್ಟ್ ಮಸ್ತಿರುತ್ತೆ. ಟೊಮೊಟೊ ಬಾತ್ ಎಲ್ಲ ಮಾಡ್ತೀವಲ್ಲ ಅದೇ ಥರ ಟೇಸ್ಟ್ ಕೊಡುತ್ತೆ ಇದು ಕೂಡ. tomato chutney ಮಸ್ತಿರುತ್ತೆ, ಈಸಿ ಇರುತ್ತೆ, ಸಿಂಪಲ್ ಇರುತ್ತೆ, ಯಾವುದು ಏನು ಕಷ್ಟ ಇರೋದಿಲ್ಲ. ಸ್ವಲ್ಪ ರುಚಿ ನೋಡೋಣ. ಯಪ್ಪ ದೇವ್ರೇ ಅಮ್ಮ ಸುಟ್ಟೋಗ್ಬಿಡ್ತು ಕೈ, ಅದು ಎಣ್ಣೆ ಜಾಸ್ತಿ ಇರುತ್ತಲ್ಲ, ಸ್ವಲ್ಪ ಟೇಸ್ಟ್ ನೋಡೋಣ, ಮತ್ತು ಜಾಸ್ತಿ ಮಾಡ್ತಾಯಿದ್ದೀನಿ ಕ್ವಾಂಟಿಟಿಯಲ್ಲಿ ಅಂತ ಚೆಕ್ ಮಾಡಿದೆ, ಕೈ ಸುಟ್ಕೊಬಿಟ್ಟೆ. ಸ್ವಲ್ಪ ಉಪ್ಪು ಸಾಲದಿತ್ತು, ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನು ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ, ಬೆಲ್ಲ ಹಾಕ್ತಾಯಿದ್ದೀನಿ. ಅದು ಈಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸು ಇಲ್ಲ 5 ಮಿನಿಟ್ಸು ಹಾಗೆ ಕ್ಲೋಸ್ ಮಾಡಿ ಸಿಮ್ಮಲ್ಲಿ ಇಟ್ಕೊಬಿಡೋಣ. ಪೂರ್ತಿ ಹೈ ಫ್ಲೇಮ್ ಬೇಡ, ಸಿಮ್ಮಲ್ಲಿ ಇಟ್ಕೊಬಿಟ್ರೆ ನೋಡಿ ಎಣ್ಣೆ ಪೂರ್ತಿ ತೇಲ್ಬಿಡುತ್ತೆ. ನೋಡಿ ಎಣ್ಣೆ ಈ ಥರ ಪೂರ್ತಿ ತೇಲಿದ ಮೇಲೆ ಅದು ಗೊಜ್ಜು ರೆಡಿಯಾಗಿದೆ ಅಂತ. ಈಗ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡೋಣ. ಅದು ಸ್ವಲ್ಪ ತಣ್ಣಗಾಗಲಿ, ತಣ್ಣಗಾದಮೇಲೆ ನಾವು ಒಂದು ಬಾಕ್ಸಿಗೆ ನಾವು ಎತ್ತಿಟ್ಕೊಳ್ಳೋಣ. ಅಷ್ಟೊತ್ತಿಗೆ ನಾನೀಗ vangibath gojju ಮಾಡಲಿಕ್ಕೂ ನಾನು ರೆಡಿ ಮಾಡ್ಕೊತಾ ಇರ್ತೀನಿ. ಎರಡು ಒಂದೇ ಸರಿ ರೆಡಿ ಮಾಡ್ತಾಯಿದ್ದೀನಿ, ನನಗೆ ಯಾಕಂದರೆ ಟೈಮ್ ಸಾಕಾಗ್ತಾಯಿಲ್ಲ, ಲೇಟ್ ಆಗಿಬಿಟ್ಟಿದೆ ಆಲ್ರೆಡಿ. ಈಗ ಸಾಯಂಕಾಲದಷ್ಟೊತ್ತಿಗೆ ಇದೆಲ್ಲ ತಣ್ಣಗಾಗಬೇಕು, ಮತ್ತು ಎಲ್ಲ ಪ್ಯಾಕಿಂಗ್ ಇದೆ. ನಾನು ಬೆಳಗ್ಗೆನೇ ಮಾಡೋಣ ಅಂದರೆ ಬೆಳಗ್ಗೆ ಸ್ವಲ್ಪ ಶಾಪಿಂಗ್ ಹೋಗಿದ್ವಿ, ಅವ್ನಿಗೆ ಸ್ವಲ್ಪ ಏನಾದ್ರು ಕೊಡ್ಸೋದಿತ್ತು ತಗೊಂಡು ಬರೋದು, ಅದಕ್ಕೆ ನಾವು ಇಲ್ಲೇ ತರಲಿಕ್ಕೆ ಅಂತ ಹೋಗಿದ್ವಿ. ಹಂಗಾಗಿ ಬಂದು ನಾವು ಊಟ ಮಾಡಿ ನಾನು ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ ನಾನು ಲೇಟ್ ಆಗಿಬಿಡ್ತು, ಬರೋದೇ ಲೇಟ್ ಆಗಿಬಿಡ್ತು. ಅದಕ್ಕೋಸ್ಕರ ಈಗ ಒಂದು ಬಾಣಲಿಯಲ್ಲಿ ನಾನು ಅದಕ್ಕೆ ಸ್ವಲ್ಪ ಒಂದು 3 ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಬಿಸಿ ಆಗಲಿ, ಅದಕ್ಕೆ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಅಷ್ಟೊತ್ತಿಗೆ ನಾನು ಬದನೆಕಾಯಿ ಕೂಡ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವು ಸ್ವಲ್ಪ ಅದು ಚಟ್ಪಟ್ ಅನ್ನೋ ಅಷ್ಟೊತ್ತಿಗೆ ಸ್ವಲ್ಪ ಕರಿಬೇವು ಕೂಡ ಹಾಕ್ತಾಯಿದ್ದೀನಿ. ಒಣ ಕರಿಬೇವು ಇದ್ದರೆ ಒಣ ಕರಿಬೇವು, ಹಸಿ ಕರಿಬೇವು ಇದ್ದರೆ ಹಸಿ ಕರಿಬೇವು ಯಾವುದಾದ್ರೂ ಹಾಕ್ಬೋದು. 1 ಸ್ಪೂನ್ ನಾನು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಮತ್ತು 1 ಸ್ಪೂನಷ್ಟು ನಾನು ಉದ್ದಿನಬೇಳೆ ಸೇರಿಸ್ತಾ ಇದ್ದೀನಿ. ಇವು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಸ್ವಲ್ಪ ರೋಸ್ಟ್ ಆಗಲಿ, ಇದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಮಾಡ್ಕೊತಾನೆ ಇರೋಣ. ಅದಕ್ಕೆ ಈರುಳ್ಳಿನ ಕಟ್ ಮಾಡಿ ಸೇರ್ಸೋಣ. ಒಂದು ದಪ್ಪ ಈರುಳ್ಳಿ ಆದರೆ ಒಂದು ಈರುಳ್ಳಿ, ಇಲ್ಲ ಚಿಕ್ಕು ಅಂದರೆ 2 ಈರುಳ್ಳಿ ತಗೊಂಡ್ರೂ ಸಾಕಾಗುತ್ತೆ. ನಾನು ಅರ್ಧ kg ಬದನೆಕಾಯಿ ತಗೊಂಡಿದ್ದೀನಿ. ಅದಕ್ಕೆ ಇದು ಸ್ವಲ್ಪ ಫ್ರೈ ಮಾಡ್ಕೊತಾನೇ ಇರೋಣ. ಕಲರ್ ಸ್ವಲ್ಪ ಚೇಂಜ್ ಆಗಲಿ, ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗ್ತಾನೇ ಇರಲಿ. ಈರುಳ್ಳಿ ಸ್ವಲ್ಪ ಬೇಗ ಬೇಗ ಹಸಿ ವಾಸನೆ ಎಲ್ಲ ಹೋಗಬೇಕು, ಹಸಿ ಹಸಿದೆಲ್ಲ ಹೋಗಬೇಕು. ಹಂಗಾದರೆ ಸ್ವಲ್ಪ ಭಾಳ ದಿನ ಬರುತ್ತೆ. ಅದಕ್ಕೋಸ್ಕರ ಈಗ ಅದು ಫ್ರೈ ಆದಮೇಲೆ ಇದಕ್ಕೆ ಬದನೆಕಾಯಿ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ kg ಬದನೆಕಾಯಿನ ಕಟ್ ಮಾಡಿ ಸೇರಿಸಿ ಅದನ್ನು ಸ್ವಲ್ಪ ಆಯಿಲಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫಸ್ಟು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಅದಾದಮೇಲೆ ಅದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಅರಶಿನ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಇದು ಕೂಡ ಈಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಆಗಲಿ. ಇದು ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ಪ್ಲೇಟ್ ಮುಚ್ಚಿಬಿಡೋಣ. ಪ್ಲೇಟ್ ಮುಚ್ಚಿ ಒಂದು 15 ಮಿನಿಟ್ಸು ಹಾಗೆ ಬಿಡೋಣ. ಅಷ್ಟೊತ್ತಿಗೆ ನಾನು ಇದು ನಾನೇ ಮನೆಗೆ ಮಾಡಿಟ್ಕೊಂಡಿರೋಂತಹ ವಾಂಗಿಬಾತ್ ಪೌಡರು ಮತ್ತು ಖಾರದ ಪುಡಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇರ್ತೀನಿ. ನಿಮಗೆ ಮನೆಗೆ ಮಾಡಿಲ್ದ ವಾಂಗಿಬಾತ್ ಪೌಡರ್ ಇಲ್ಲ ಅಂತಂದರೆ ಅಂಗಡಿ ವಾಂಗಿಬಾತ್ ಪೌಡರ್ ಕೂಡ ನೀವು ಸೇರಿಸ್ಬೋದು. ನಿಮ್ಗೆ ಅಂಗಡಿದು ಸೇರಿಸಿರೂ ಇದೇ ಥರನೇ ಬರುತ್ತೆ. ಅಂಗಡಿಯಲ್ಲಿರೋದಾದ್ರೂ ಸೇರಿಸ್ಬೋದು. ನೋಡಿ, ಬದನೆಕಾಯಿ ಎಲ್ಲ ಪೂರ್ತಿ ಎಣ್ಣೆ ಬಿಟ್ಕೊಂಡ್ಬಿಟ್ಟಿದೆ. ಬದನೆಕಾಯಿ ಪೂರ್ತಿ ಬೆಂದೋಗ್ಬಿಟ್ಟಿದೆ ನೋಡಿ ಪೂರ್ತಿ. ಈಗ ಅದಕ್ಕೆ ನಾನು ವಾಂಗಿಬಾತ್ ಪೌಡರ್ನ ನಾನು ಒಂದು 3 ಸ್ಪೂನ್ ಸೇರಿಸ್ತಾ ಇದ್ದೀನಿ. ಇದಕ್ಕೆ 2 ಸ್ಪೂನ್ ನಾನು ಖಾರದ ಪುಡಿ, ಸಪ್ರೇಟ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಾನು ವಾಂಗಿಬಾತ್ ಪೌಡರ್ ಮಾಡ್ಕೋಬೇಕಾದ್ರೆ ನಾನು ಖಾರದ ಪುಡಿನೂ ಇದಕ್ಕೆ ಸೇರಿಸಿರಲ್ಲ, ಯಾಕಂದರೆ ಮೆಜರ್ಮೆಂಟು ನನಗೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಯಾಕಂದರೆ ಒಂದು ಸರಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಮಾಡಿರ್ತೀವಿ, ಒಂದು ಸರಿ ಜಾಸ್ತಿ ಮಾಡಿರ್ತೀವಿ. ಹಂಗಾಗಿ ಪೌಡರ್ ಮಾತ್ರ ಸಪ್ರೇಟ್ ಮಾಡ್ಕೊಂಡಿರ್ತೀನಿ. ಖಾರದ ಪುಡಿ ಮಾತ್ರ ನಾನು ಎಕ್ಸ್ಟ್ರಾ ಆಮೇಲೆ ಹಾಕ್ಕೊಳ್ತೀನಿ, ಎಷ್ಟು ಬೇಕೋ ಅಷ್ಟು. ಅದಕ್ಕೆ ಸ್ವಲ್ಪ ಒಂದು 2 ಚಿಟಿಕೆಯಷ್ಟು ಹಿಂಗು ಸೇರಿಸ್ತಾ ಇದ್ದೀನಿ ನಾನು. ಇದನ್ನು ಈಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪೂರ್ತಿ ಎಲ್ಲ ಇದನ್ನು ಮಿಕ್ಸ್ ಆಗಲಿ. ಇದನ್ನು ಒಂದು 2 ಮಿನಿಟ್ಸು ಸ್ವಲ್ಪ ಚೆನ್ನಾಗಿ ಆಯಿಲಲ್ಲೇ ಮಿಕ್ಸ್ ಮಾಡೋಣ. ಇದು ಸ್ವಲ್ಪ ಮಿಕ್ಸ್ ಆಗ್ತಾ ಇರಲಿ. ನೋಡಿ, ಗೊಜ್ಜು ತುಂಬ ಚೆಂದ ಐತೆ, ಟೇಸ್ಟು ಕೂಡ ಮಸ್ತಿರುತ್ತೆ, ಭಾಳ ಚೆನ್ನಾಗಿರುತ್ತೆ. ನಿಜವಾಗ್ಲೂ ಇದನ್ನು ಒಂದ್ಸರಿ ಮಾಡಿಟ್ಕೊಳ್ರಿ, ಕೆಟ್ಟಂತೂ ಹೋಗೋದಿಲ್ಲ. ಒಂದು 15 ಡೇಸು ಮ್ಯಾಕ್ಸಿಮಮ್ ಇಟ್ಕೋಬೋದು. ಈಗ ನಾನು ಹುಣಸೆ ಹುಳಿ, ಸ್ವಲ್ಪ ಹುಣಸೆ ಹುಳಿ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿನ ನೆನೆ ಇಟ್ಟಿದ್ದೆ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ನೋಡಿ ನೀರಾಯಿತು. ಈಗ ನೀವು ಇದಕ್ಕೆ ಇನ್ನೊಂದು ಸ್ವಲ್ಪ ನಿಮಗೆ ನೀರು ಬೇಕಂದರೆ ಸ್ವಲ್ಪ ಒಂದು ಅರ್ಧ ಕಪ್ಪು ಇಲ್ಲ ಒಂದು 4 ಸ್ಪೂನ್ ನೀರಾದರೂ ಹಾಗೆ ಆ್ಯಡ್ ಮಾಡ್ಕೋಬೋದು. ಈಗ ಅದನ್ನೆಲ್ಲ ಮಿಕ್ಸ್ ಮಾಡಿದ ಮೇಲೆ ಅದನ್ನು ಕ್ಲೋಸ್ ಮಾಡಿಬಿಡೋಣ. ಪೂರ್ತಿ ಆಯಿಲ್ ಮೇಲೆ ಬರೋವರೆಗೂ ಬಾಯ್ಲ್ ಆಗ್ತಾ ಇರಲಿ. ನೋಡಿ, ಆಯಿಲ್ ಪೂರ್ತಿ ಮೇಲೆ ಬಂತು ಅಂದರೆ ಗೊಜ್ಜು ರೆಡಿಯಾಗಿದೆ ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಎಷ್ಟು ದಿನ ಇಟ್ಕೊಂಡ್ರು ಗೊಜ್ಜು ಆರಾಮಾಗೇ ಬರ್ತೈತೆ. vangibath gojju ಕೂಡ ನಾವು ಮಾಡಿಟ್ಕೋಬೋದು ಅಂತ ನನಗೆ ಕೂಡ ನನ್ನ ಮಕ್ಕಳು ಕಾಲೇಜ್ ಹಾಸ್ಟೆಲಿಗೆ ಸೇರಿದಾಗಲೇ ಗೊತ್ತಾಗಿದ್ದು. ಅಲ್ಲೇ ಮಟ್ಟ ನಮಗಿದೆಲ್ಲ ಇರುತ್ತೆ ಅಂತಲೂ ನನಗೆ ಗೊತ್ತಾಗಿರಲಿಲ್ಲ. ಈಗ ನೋಡಿ ಎಷ್ಟು ಚೆಂದಿದೆ ನೋಡಿ. ಇದೇನು ಎಷ್ಟು ದಿನ ಇಟ್ಕೊಂಡ್ರು ಏನೂ ಆಗೋದಿಲ್ಲ, ಒಂಥರ ಉಪ್ಪಿನಕಾಯಿ ಥರನೇ ಬಂದಿರುತ್ತೆ. ಉಪ್ಪಿನಕಾಯಿ ಹಾಗೆ ಹಾಳಾಗೋದಿಲ್ಲ, ಅದೇ ಥರನೇ ಇದು ಇರುತ್ತೆ.
ಪಾಪ ಬ್ಯಾಚುಲರ್ಸ್ಗೆ, ಔಟ್ಸೈಡು ಎಲ್ಲ ಹೊರಗಿರೋರಿಗೆ ಪಾಪ ಈ ಥರ ಮಾಡಿಕೊಟ್ಬಿಟ್ರೆ ನಾವು ಕೂಡ ಯಾವಾಗಾದರೂ ಮಾಡಿಟ್ಕೊಂಡ್ರೆ ನಮಗೆ ಟೈಮ್ ಇಲ್ಲ ಅಂತ ಅಂದಾಗ ಆರಾಮಾಗಿ ಅನ್ನಕ್ಕೆ ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ಅದ್ರ ಮಜಾನೇ ಬೇರೆ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟು ಕೂಡ ಭಾಳ ಚೆನ್ನಾಗಿತ್ತು. ನೀವು ಇದಕ್ಕೆ ಇಷ್ಟ ಆಯಿತು ಈ ವಿಡಿಯೋ ಅಂತ ಅಂದರೆ ಪೂರ್ತಿ ನೀವು ಲೈಕ್ ಮಾಡಿ. ನನಗಾಗಲೇ ಫಸ್ಟ್ ಟೈಮ್ ಒಂದ್ಸರಿ ಕೈ ಸುಟ್ಕೊಬಿಟ್ನಲ್ಲ, ಅದಕ್ಕೆ ಈಗ ನನಗೆ ಕೈಗೆ ಹಾಕ್ಕೋಬೇಕು ಅಂತ ಅಂದರೆ ಹೆದ್ರಿಕೆನೇ ಆಗ್ತಾೈತೆ ನನಗೆ. ಏನು ಒಂದ್ಸರಿ ಸ್ವಲ್ಪ ಯಾಕಂದರೆ ನಾವು ಅವಾಗವಾಗೆ ತಿನ್ನೋದಲ್ಲಲ್ಲ, ಸ್ವಲ್ಪ ಮಾಡಿ ಕಳ್ಸೋದಲ್ಲ, ಹಂಗಾಗಿ ಸ್ವಲ್ಪ ಟೇಸ್ಟ್ ನೋಡಿದರೆ ಅದಕ್ಕೆ ಸ್ವಲ್ಪ ಏನಾದ್ರು ಉಪ್ಪು ಖಾರ ಏನಾದರೂ ಕಡಿಮೆ ಇತ್ತು ಅಂತ ಅಂದರೆ ಹಾಕಿ ಕಳಿಸ್ಲಿಕ್ಕೆ ಬರ್ತೈತಲ್ಲ ಅಂತ ಟೇಸ್ಟ್ ನೋಡ್ತಾಯಿದ್ದೀನಿ. ನಾನೇನು ಮ್ಯಾಕ್ಸಿಮಮ್ ನಾನು ಯಾವುದೂ ಅಡುಗೆ ಮಾಡ್ಬೇಕಾದ್ರೆ ಟೇಸ್ಟೇ ನೋಡಲ್ಲ, ನಾನು ಆ ಥರ ಪರ್ಫೆಕ್ಟ್ ಆಗಿಬಿಟ್ಟಿದ್ದೀನಿ. ನಾನು ಸುಮ್ಮನೆ ಮಾಡ್ತಾಯಿರ್ತೀನಿ ಅಷ್ಟೇ. ಏನೋ ಕಡಿಮೆ ಆಯಿತು ಹೆಚ್ಚಾಯಿತು ಅಂತಂದರೂ ಸುಮ್ಮನೆ ಹೋಗ್ತಾ ಇರೋದೇ ನಂದು ಆ ಥರ. ಸ್ವಲ್ಪ ಬೇರೆಯವ್ರಿಗೆ ಅಂತ ಅಂದಮೇಲೆ ಸ್ವಲ್ಪ ಭಾಳ ದಿನಕ್ಕೆ ಮಾಡ್ತಾಯಿದ್ದೀವಿ ಅಂದರೆ ಸ್ವಲ್ಪ ಚೆಕ್ ಮಾಡ್ತಾಯಿದ್ದೀನಿ. ನಾನು ಕರ್ಜಿಕಾಯಿ ನಿಪ್ಪಟ್ಟು ಕೂಡ ನಾನು ಈ recipe ಕೂಡ ನಾನು ಆಲ್ರೆಡಿ ಒಂದು ಸರಿ ಮಾಡಿ ನನಗೆ ಹಾಕಿದ್ದೆ ನಿಮಗೆ, ಅದಕ್ಕೋಸ್ಕರ ಈ recipe ಮತ್ತೆ ಇನ್ನೊಂದು ಸರಿ ನಾನು ಮಾಡೋದೇನು ತೋರಿಸ್ತಾ ಇರಲಿಲ್ಲ. ನಾನು ಇವನ್ನ ನಿನ್ನೆ ಎಲ್ಲ ಇವದ್ದನ್ನು ಮಾಡ್ಕೊಂಡೆ, ನಾನು ಈ ಸ್ನ್ಯಾಕ್ಸ್ ಐಟಮ್ ಎಲ್ಲ ನಿನ್ನೆ ಮಾಡಿಟ್ಕೊಂಡಿದ್ದೆ. ಇವತ್ತು ನಾನು ಗೊಜ್ಜು ಮಾಡ್ಕೊಳ್ಳೋಣ ಅಂತ, ಯಾಕಂದರೆ ಗೊಜ್ಜು ನಾನು ಒನ್ ಡೇ ಮುಂದಾಗಿ ಮಾಡಿದರೆ ಸುಮ್ಮನೆ ಬೇಡ, ಅವತ್ತಿನ ದಿನ ಮಾಡಿಕೊಟ್ರೆ ಇನ್ನೂ ಒಂದು ದಿನ ಎಕ್ಸ್ಟ್ರಾ ಇರ್ಬೋದಲ್ಲ ಅಲ್ಲಿ ಅನ್ನೋ ಒಂದು ಇದ್ರಕ್ಕೆ ನಾನು ಅವತ್ತಿನ ದಿನವೇ ಮಾಡ್ತಾಯಿದ್ದೀನಿ. ಇವು ಕರ್ಜಿಕಾಯಿ ನಿಪ್ಪಟ್ಟು ಇವೆಲ್ಲ ನಾನು ಒಂದು 2 ಡೇಸ್ ಮುಂದಾಗಲೇ ನಾನು ಪ್ರತಿ ದಿನವೂ ಒಂದೊಂದು ಒಂದೊಂದು ಮಾಡಿ ಇಟ್ಕೊಳ್ತಾ ಇದ್ದೆ. ಇನ್ನು ಒಂದು ಲೋಟಸ್ ಸೀಡ್ಸ್ ಕೂಡ ಅವು ಕೂಡ ಡ್ರೈ ರೋಸ್ಟ್ ಮಾಡಿದ್ದೀನಿ, ಅದು ಕೂಡ ತುಂಬ ಚೆನ್ನಾಗೈತೆ. ಅದನ್ನು ಕೂಡ ನಾನು ಇದರಲ್ಲೇ ಅಂದರೆ ತುಂಬ ಲೆಂತಿ ಆಗುತ್ತೆ ಅಂತ ನಾನು ಅದನ್ನು ಮಿನಿ ಲಾಗಲ್ಲಿ ಹಾಕ್ತೀನಿ, ಅದು ಹೇಗೆ ಮಾಡಿದ್ದು ಅಂತ. ಅವು ಕೂಡ ತುಂಬ ಹೆಲ್ತಿಯಾದ, ತುಂಬ ಪ್ರೋಟೀನ್ ಇರೋ ಅಂಥ ಫುಡ್ಡು. ಈಗಂತೂ ಅದನ್ನು ತುಂಬ ಭಾಳ ಜನ ತಿಂತಾರೆ, ಅವಾಗಂತೂ ನಮಗಂತೂ ಗೊತ್ತಿದ್ದಿಲ್ಲ, ಈಗೀಗ ಅದೆಲ್ಲ ಜಾಸ್ತಿ ಬಂದಿದೆ. ಯಾವ್ದ್ಯಾವ್ದು ಒಳ್ಳೆಯದು ಅಂತಾರೋ ಅದನ್ನೆಲ್ಲ ಸ್ವಲ್ಪ ಅವಾಗವಾಗ ತಿನ್ನಬೇಕು. ಅಲ್ಲಿ ಕೂಡ ಒಳ್ಳೊಳ್ಳೆ ಫುಡ್ ಇರೋದಿಲ್ಲ ಅಂತ ನಾನು ಹೆಲ್ತಿಯಾಗಿ ಇರೋ ಫುಡ್ಡನ್ನೇ ನಾನು ಮ್ಯಾಕ್ಸಿಮಮ್ ಅವನಿಗೆ ಕಟ್ಟು ಕಳಿಸ್ತಾ ಇರ್ತೀನಿ ನಾನು. ನೀವು ನಿಮ್ಮ ಮಕ್ಳಿಗೆ ಇದೇ ಥರ ಮಾಡ್ತೀರಾ ಅಂತಂದರೆ ಕಮೆಂಟ್ಸ್ ಮಾಡಿ. ನಾವಂತೂ ನಮ್ಮ ಮಕ್ಕಳು ಎಲ್ಲ ಹಾಸ್ಟೆಲಿಗೆ ಸೇರಿದಾಗ ಸ್ಟಾರ್ಟಿಂಗ್ ಡೇಸ್ ಅಂತೂ ನಾನು ನಿಜವಾಗ್ಲೂ ನಾವು ಸರಿಯಾಗಿ ಏನು ಒಳ್ಳೊಳ್ಳೆ ಅಡುಗೆನೇ ಮಾಡ್ಕೊಂಡು ತಿಂತಿರಲಿಲ್ಲ. ಏನಾನ ಮಾಡ್ಕೊಳ್ತಾ ಇದ್ದೀವಿ ಅಂತ ಅಂದ್ರೂ ಏನೋ ಒಂಥರ ಕಣ್ಮುಂದೆ ಅವರೇ ಬಂದಂಗೆ ಆಗ್ಬಿಡೋದು, ಅಯ್ಯೋ ಅವ್ರನ್ನ ಬಿಟ್ಟು ತಿಂತಾ ಇದೀವಲ್ಲ ಬಿಟ್ಟು ತಿಂತಾ ಇದೀವಲ್ಲ ಅಂತ ಫೀಲ್ ಆಗ್ತಾ ಇರೋದು. ಅವಾಗ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ತಿನ್ನೋದು ಕಡಿಮೆ ಆಗಿಬಿಟ್ಟಿತ್ತು. ಆಮೇಲೆ ಆಮೇಲೆ ಎಷ್ಟು ದಿನ ಅಂತ ಹಂಗೆ ನಾವು ಉಪವಾಸ ಇರೋಕ್ಕಾಗುತ್ತೆ, ಎಷ್ಟು ದಿನ ಅಂತ ನಾವು ಸುಮ್ಮನೆ ಒಂದೇ ಥರ ಮಾಡ್ಕೊಂಡು ತಿನ್ನೋಕ್ಕಾಗುತ್ತೆ. ಈಗೀಗ ನಾವು ಅಡ್ಜಸ್ಟ್ ಆಗಿಬಿಟ್ಟಿದ್ವಿ. ನಾವು ಈಗ ನಮಗೂ ಏನೇನು ಬೇಕೋ ಅದನ್ನೆಲ್ಲ ನಮ್ಮ ಆರೋಗ್ಯನೂ ನಾವು ನೋಡ್ಕೋಬೇಕಲ್ಲ, ನಮ್ಮ ಹೆಲ್ತು ನಾವು ನೋಡ್ಕೋಬೇಕು. ನಾವು ಚೆನ್ನಾಗಿದ್ದರೆ ನಮ್ಮ ಮಕ್ಕಳು ನೋಡ್ಕೊಳಕ್ಕೆ ಒಂದು ಅವಕಾಶ ಇರೋದು ಅಂತ ನಾವು ಕೂಡ ಈಗ ಎಲ್ಲದನ್ನು ಮಾಡ್ಕೊಂಡು ತಿನ್ನೋದು ಅಭ್ಯಾಸ ಮಾಡ್ಕೊಬಿಟ್ಟಿದ್ವಿ.
ಈ 15 ಡೇಸಿನ
ಮುಂದೆ ನಾನು ನನ್ನ ಮಗಳಿಗೆ ಕೂಡ ಇದೇ ಥರ ಕರ್ಜಿಕಾಯಿ ನಿಪ್ಪಟ್ಟು ಕೂಡ ಮಾಡಿದ್ದೆ, ಅದು ಕೂಡ ನಾನು ಪಾರ್ಸಲ್ ಮಾಡಿ ಕೊಟ್ಟಿದ್ದೆ. ಆ ವಿಡಿಯೋ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ, ಯಾವ ಥರ ಮಾಡೋದು recipe ಎಲ್ಲ ಯಾವ ಥರ ಮಾಡೋದು ಅಂತ ಆ ವಿಡಿಯೋದಲ್ಲಿದೆ, ಬೇಕಾದ್ರೆ ಹೋಗಿ ಚೆಕ್ ಮಾಡಿ, ತುಂಬ ಚೆನ್ನಾಗಿದ್ದು. ಅದ್ರಾಗೂ ನನ್ನ ಮಕ್ಕಳಿಗೆ ಸ್ವಲ್ಪ ಕರ್ಜಿಕಾಯಿ ನಿಪ್ಪಟ್ಟು ಅಂದ್ರೇ ಸ್ವಲ್ಪ ಇಷ್ಟ, ಹಂಗಾಗಿ ನಾನು ಸ್ವಲ್ಪ ಅದನ್ನೇ ಮಾಡ್ತಾ ಇರ್ತೀನಿ. ಅವ್ರು ಯಾವ್ದು ಇಷ್ಟಪಡ್ತಾರೋ ಅದನ್ನು ಮಾಡಿಕೊಟ್ರೆ ಸ್ವಲ್ಪ ತೃಪ್ತಿ ಆಗುತ್ತೆ. ಬೇರೆ ಇಷ್ಟಪಟ್ಟಿಲ್ಲದೆ ಅದೆಲ್ಲ ಕೊಟ್ಟರೆ ಮತ್ತೆ ಅವ್ರು ಇಷ್ಟಪಟ್ಟು ತಿನ್ನಲ್ಲ, ಸುಮ್ಮನೆ ನಮ್ಮ ಮಮ್ಮಿ ಮಾಡಿಕೊಟ್ಟಾರಲ್ಲ ಅಂತ ಕಷ್ಟಪಟ್ಟು ತಿನ್ನಬೇಕಾಗಿರುತ್ತೆ. ಅದಕ್ಕೋಸ್ಕರ ಈಗ ಸ್ವಲ್ಪ ಅವಳು ಸ್ವಲ್ಪ ಯಾಕೋ ವೀಕ್ ಆಗಿಬಿಟ್ಟಿದ್ದಾಳೆ ಅವಳು, ಅದಕ್ಕೋಸ್ಕರ ಅವಳಿಗೂ ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡಿದ್ದೀನಿ. ಅವಳಿಗೊಂದು ಸ್ವಲ್ಪ ಕೊಡೋಣ ಮತ್ತು ಇವ್ನಿಗೊಂದು ಸ್ವಲ್ಪ ಕೊಡೋಣ ಅಂತ ಎರಡು ಬಾಕ್ಸಲ್ಲಿ ನಾನು ಪ್ಯಾಕ್ ಮಾಡ್ತಾಯಿದ್ದೀನಿ. ಅದು ಏನಿಲ್ಲ ಅಂದರೂ ಸ್ವಲ್ಪ ಪ್ಯಾಕ್ ಮಾಡಬೇಕಾದ್ರೆ ನಾವು ಬಾಕ್ಸಲ್ಲೇ ಪ್ಯಾಕ್ ಮಾಡಿಕೊಡ್ಬೇಕು. ಸ್ವಲ್ಪ ಯಾವುದ್ರಲ್ಲಾದರೂ ಬೇರೆದ್ರಲ್ಲಿ ಪ್ಯಾಕ್ ಮಾಡಿಕೊಟ್ರು ಅವರು ಸ್ವಲ್ಪ ಅಲ್ಲಿ ಇಟ್ಕೊಳೋದ್ರಲ್ಲೂ ಬೇರೆ ಥರ ಆಗುತ್ತೆ. ಮತ್ತು ನಾವು ಲಗೇಜನ್ನು ತಗೊಂಡು ಹೋಗ್ಬೇಕಾದ್ರೂ ಸ್ವಲ್ಪ ಶೇಕ್ ಆದ್ರೂ ಪುಡಿ ಪುಡಿ ಆಗಿ ಹೋಗ್ಬಿಡ್ತವೆ. ಅದಕ್ಕೋಸ್ಕರ ಸ್ವಲ್ಪ ಬಾಕ್ಸಲ್ಲಿ ಇಟ್ಕೊಟ್ರೆ ನೀಟಾಗಿ ಹಂಗೆ ನೀಟಾಗಿ ಎಷ್ಟು ದಿನ ಬೇಕಾದ್ರೂ ಅಷ್ಟು ದಿನ ಹಾಗೇ ಇರ್ತವೆ. ಇದು ಖಾರದ ರೊಟ್ಟಿ ಅಂತ ಈ ಕಡೆ ರಾಯಚೂರು ಸೈಡೆಲ್ಲ ತುಂಬ ಫೇಮಸ್ ಇದು ಖಾರದ ರೊಟ್ಟಿ. ಎಲ್ಲ ತಗೋ ಸಿಗ್ತಾ ಇರುತ್ತೆ, ಚಂದ ಇರುತ್ತೆ, ಭಾಳ ಟೇಸ್ಟ್ ಇರುತ್ತೆ ಇದು ಖಾರದ ರೊಟ್ಟಿ. ಇದನ್ನು ಯಾವ ಥರ ಮಾಡ್ತಾರಂತ ನಾನು ಇನ್ನೂ ಇಲ್ಲಿ ಕಲ್ತಿಲ್ಲ. ಇದು ನಾನು ಇಲ್ಲಿಗೆ ಬಂದಾಗ ಇದು ನೋಡಿರೋದು. ನಾನು ಒಂದು ಸ್ವಲ್ಪ ಕಲಿತು ನೋಡಿ ಮಾಡಬೇಕು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಎಲ್ಲ ಮಂತ್ರಾಲಯ ಸೈಡೆಲ್ಲ ಬದನೆಕಾಯಿ ಬೋಂಡ ಎಲ್ಲ ತುಂಬ ಚೆನ್ನಾಗಿರ್ತವೆ, ಫೇಮಸ್ಸು. ಅದನ್ನು ಒಂದ್ಸರಿ ಬಂದರೆ ಈ ಕಡೆ ಸೈಡೆಲ್ಲ ಬಂದರೆ ಬದನೆಕಾಯಿ ಬೋಂಡ, ಆ ಕಡೆ ನಿಮ್ಮ ಕಡೆ ಯಾವ್ದು ಸಿಗಲ್ಲ ಅದನ್ನು ಈ ಕಡೆ ಬಂದಾಗ ಟೇಸ್ಟ್ ಮಾಡೋಗಿ, ಭಾಳ ಚೆನ್ನಾಗಿದೆ. ಖಾರದ ರೊಟ್ಟಿ ಕೂಡ ತುಂಬ ಚೆನ್ನಾಗಿರುತ್ತೆ, ಮತ್ತು ಬದನೆಕಾಯಿ ಬೋಂಡ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವು ಕೂಡ. ಈ ಕಡೆ ಏನಿಲ್ಲ ಅಂತ ಅಂದರೂ ಉತ್ತರ ಕರ್ನಾಟಕ ಈ ಕಡೆ ಊಟನೇ ಚೆನ್ನಾಗಿರುತ್ತಪ್ಪ. ಉಪ್ಪು, ಹುಳಿ, ಖಾರ, ಗೊಜ್ಜು, ಚಟ್ನಿ ಎಲ್ಲ ಇರುತ್ತೆ ಈ ಕಡೆ. ಹಸಿ ತರಕಾರಿ ಕೂಡ ಎಲ್ಲ ಕೊಟ್ಟಿರ್ತಾರೆ, ತುಂಬ ಚಂದ ಇರ್ತೈತೆ. ಆ ಕಡೆ ಸ್ವಲ್ಪ ಉಪ್ಪು, ಹುಳಿ, ಖಾರ ಎಲ್ಲ ಬೇರೆ ಕಡೆ ಸ್ವಲ್ಪ ಭಾಳ ಕಡಿಮೆ ಇರುತ್ತೆ. ಸಪ್ಪೆ ಸಪ್ಪೆ ನಮಗೆಲ್ಲ ತಿನ್ಬೇಕಂದ್ರೆ ಸಪ್ಪೆ ಸಪ್ಪೆ ತಿನ್ನಬೇಕಲ್ಲ ಅಂತ ಅನಿಸ್ತಾ ಇರುತ್ತೆ. ಈ ಕಡೆ ಒಂದು ಬರೀ ಅನ್ನ ಬೇಳೆ ಇದ್ರೂ ತೃಪ್ತಿಯಾಗಿ ಉಣ್ಬೋದು, ಆ ಥರ ಇರ್ತೈತೆ. ಇದು ಲೋಟಸ್ ಸೀಡ್ಸು, ಇವು ಕೂಡ ಯಾವ ಥರ ನಾನು ಹುರ್ದಿದ್ದೀನಿ ಅಂತ ನಾನು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ಮಿನಿ ಲಾಗಲ್ಲೇ ಹಾಕ್ತೀನಿ. ಇದು ಪೂರ್ತಿ ಲೆಂತಿ ಆಯಿತು ಅಂತ ನಾನು ಇಷ್ಟಕ್ಕೆ ಕಡಿಮೆ ಮಾಡಿದೆ. ಇದನ್ನೆಲ್ಲದನ್ನು ನಾನು ನನ್ನ ಮಕ್ಕಳಿಗೆ ಕಳಿಸ್ತಾ ಇದ್ದೀನಿ. ಮತ್ತು ಇದನ್ನೆಲ್ಲ ಅವನಿಗೆ ಕೊಡ್ತಾಯಿದ್ದೀನಿ ಅಂತ ಹೇಳೇ ಇಲ್ಲ ನಾನು. ಇದನ್ನೆಲ್ಲ ಇಷ್ಟೆಲ್ಲ ಮಾಡಿದ್ದೀನಿ ನಾನು ನಿನಗೋಸ್ಕರ ತಿಂಡಿ ಅಂತಲೂ ಹೇಳಿಲ್ಲ. ಯಾಕಂದರೆ ಹೇಳಿದ್ರೆ ಅವ್ರು ನನ್ನ ಮಕ್ಕಳು ಕೇಳೋದೇ ಇಲ್ಲ. ಯಾತಕ್ಕೆ ಮಾಡ್ತೀಯಾ ಅಷ್ಟೊಂದೆಲ್ಲ, ಏನಕ್ಕೆ ಮಾಡ್ತೀಯಮ್ಮ, ಎಷ್ಟು ದಿನ ಟೈಮ್ ತಗೊಳ್ತೀಯಾ, ಎಷ್ಟು ದಿನದಿಂದ ಮಾಡ್ತಿದ್ಯಾ, ಏನು ಬೇಡ ನನಗೇನು ಬೇಡ, ನಮ್ಗೆ ಆರಾಮಿದ್ದೀವಿ ಚೆನ್ನಾಗಿದ್ದೀವಿ ಅಂತಲೇ ಹೇಳ್ತಾರೆ. ಯಾವುದೂ ಇಷ್ಟು ದಿನ ಆಗೈತೆ ನನಗೆ ಅದು ಮಾಡಿಕೊಡು ಇದನ್ನು ಮಾಡಿಕೊಡು ಅಂತ ನನ್ನ ಮಕ್ಕಳು ಯಾವತ್ತೂ ಕೇಳೋದಿಲ್ಲ. ಬೇಡ ಬಿಡು ಬೇಡ ಬಿಡು ಅಂತಲೇ ಹೇಳ್ತಿರ್ತಾರೆ. ನಾನೇ ಸುಮ್ಮನೆ ನನಗೆ ಸಮಾಧಾನ ಆಗಲ್ಲ. ಏನಾದರೂ ಮಾಡಿಕೊಟ್ರೆ ಸ್ವಲ್ಪ ಅವರು ಊಟ ಸರಿ ಇಲ್ಲ ಸರಿ ಇಲ್ಲ ಅಂತ ದಿನ ಹೇಳ್ತಿರ್ತಾರಲ್ಲ, ಆದರೂ ಇಲ್ಲಿಂದ ಹೋಗ್ತಾ ಇದ್ದೀವಿ ಅಂದರೆ ಸ್ವಲ್ಪ ಬರೇ ಕೈಯಾಗ ಹೆಂಗೆ ಹೋಗೋಣ ಅಂತ ಸ್ವಲ್ಪ ಇದನ್ನೆಲ್ಲ ಮಾಡಿ ಕೊಡ್ತಾಯಿದ್ದೀನಿ. ಅವ್ರ ಪಪ್ಪ ಹೋಗ್ತಾ ಇದ್ದಾರೆ, ಹಂಗಾಗಿ ಇದನ್ನೆಲ್ಲ ರೆಡಿ ಮಾಡಿ ಪ್ಯಾಕ್ ಮಾಡಿ ಕೊಡ್ತಾಯಿದ್ದೀನಿ. ಈಗ ನೋಡಿ tomato chutney ಎಷ್ಟು ಚೆಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಒಂದ್ಸರಿ ನೀವು ಕೂಡ ಈ ಥರ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡ್ಕೋಬೋದು. ಮತ್ತು vangibath gujju ಕೂಡ ಅದು ಕೂಡ ನೋಡಿ ಚೆನ್ನಾಗಿತ್ತು, ಒಳ್ಳೆ ಉಪ್ಪಿನಕಾಯಿ ಬಂದಂಗೆ ಬಂದಿರುತ್ತೆ. ಟೇಸ್ಟು ಕೂಡ ಮತ್ತು ಅದ್ಭುತವಾಗಿತ್ತು. ನಾನು ಕೂಡ ಇದನ್ನು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ ನಾನು, ಚೆನ್ನಾಗಿತ್ತು. ನಾನು ಒಂದ್ಸರಿ ಮಾಡಿ ಇಟ್ಕೊಳ್ತೀನಿ ಇದೇ ಥರ. ಬಿಸಿ ಅನ್ನಕ್ಕೆ ತುಪ್ಪಕ್ಕೆ ಮಸ್ತ್ ಇರುತ್ತೆ ನೋಡಿ.
ಈ ವಿಡಿಯೋ ಪ್ಲೀಸ್ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರೋ ಅವರೆಲ್ಲ ನೋಡಿ, ಎರಡು ಬಾಕ್ಸಲ್ಲಿ ಹಾಕಿ ಅದಕ್ಕೆ ಸ್ಪೂನ್ ಹಾಕಿ ಕ್ಲೋಸ್ ಮಾಡಿ ಕೊಡ್ತಾ ಇರ್ತೀನಿ. ಅವ್ರಿಗೆ ಸ್ಪೂನು ತಗೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅನ್ನಕ್ಕೆ ತಿನ್ನಲಿಕ್ಕೆ ಚೆಂದಿರುತ್ತೆ ನೋಡಿ. ಈಗ ಎಲ್ಲ ಪ್ಯಾಕಿಂಗ್ ಎಲ್ಲ ಆಯಿತು ನಂದು. ಈಗ vangibath gujju ಕಲಸಿರೋದನ್ನು ನಾನು ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ ನೋಡಿ. ಎಷ್ಟು ಚೆಂದ ಬಂದಿದೆ, ಟೇಸ್ಟ್ ಕೂಡ ಅದ್ಭುತವಾಗಿತ್ತು. ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.